ಉಶ್ಶೋ! ಈ ಕೋಳಿಗಳಂತೂ ಇಲ್ಲೇ ಕೆದಿಕೊಂಡು ತಿಂದ್ಕೊಂಡಿರ್ತಾವತ್ತ. ಅತ್ತ ತೋಟಕ್ಕೆ ಹೋಗೋಣ ನಮ್ಮಂಗಿಲ್ಲ ಕಣ. ಇಲ್ಲೇ ಮನೆ ಮಗ್ಲ ತೋಟ ಇದ್ರು ಏನು ಮನೆ ತೆಗಿ ಅದೇನಕ್ಕೆ ಅಂತಂದು ಬಂದು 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 ಇಲ್ಲಿ ಕೆತ್ಕೆಲ್ಲ ಎಳಿತಾವಂಗೆ. ಮನೆ ಬಾಗ್ಲು ಮನೆ ಬಾಗ್ಲು ಹುಟ್ಟಲ್ಲ ಮಂಗೆ ಮಾಡ್ತಾವಂಗೇನೆ. ಬೆಳಗ್ಗೆಲ್ಲ ನೀಟಾಗಿ ಕಸ ಗುಡಿಸಿ ರಂಗೋಲಿ ಹಾಕಿರ್ತೀನಿ. ಅಯ್ಯಯ್ಯೋ, ಬೈಗ ಆಗತ್ತಲ್ಕೆ ಏನು ಹಂಗೆ ಓಟು ಇವತ್ತು ಗಲೀಜು ಮಾಡಿರ್ತಾವ ಮನೆ ಬಾಗ್ಲಾಗೆಲ್ಲನ. ಉಶ್ಶೋ! ಶ್ಶ್! ಛು, ಛು. ಆಲೇನೆ ಬೆಳಗ್ಗೆನೇ ಕೋಳಿ ಹೊಡ್ಕೊಂಡು ಕುಂತಿದ್ಯಲ್ಲ ನಿಂಗಕ್ಕಯ್ಯ, ಆಲೆ ಬದುಕೆಲ್ಲ ಆತೇನು? ಹ್ಞೂ, ಆತ್ ಬಾರಿ ಗಿರ್ಜಮ್ಮ, ಎಲ್ಲ ಬದುಕೆಲ್ಲ ಆತು. ಬೆಳಗ್ಗೆನೇ 4 ಗಂಟೆಗೆ ಎದ್ದಿದ್ದೆ, ಬದುಕೆಲ್ಲ ಮುಗೀತಮ್ಮ, ಕೂಕೊಂಡಿದ್ದೀನಿ ಯಾರು ಉಂಡ್ಬಿಟ್ಟು. ಯಾಕಂತ ಈ 4 ಗಂಟೆಗೆ ಎದ್ದಿದ್ಯಾ? ಆಡಕ್ಕೆ ಏನು ಮಾಡಕ್ಕೆ ಎದ್ದಿದ್ದೆ? ಏ, ಗೊತ್ತಿಲ್ಲನೇ ಗಿರ್ಜಮ್ಮ ನಿನಗೆ? ಇವತ್ತು ವೈಕುಂಠ ಏಕಾದಶಿ ಅಂತೆ. ಅದಕ್ಕೆ ನನ್ನ ಸೊಸೆ ಬೆಳಗ್ಗೆನೇ ಎಲ್ಲ ಎದ್ದು ವಾರಪರ ಮಾಡಿ, ನಾವೆಲ್ಲ ನೀರು ಇಕ್ಕೊಂಡು ಮನೆಗೆಲ್ಲ ದೀಪ ಹಚ್ಚಿ, ಆಲೇನೆ ದೇವಸ್ಥಾನಕ್ಕೂ ದೇವ್ರ ಗುಡಿಗೆ ಹೋಗಿ ಬಂದ್ವಮ್ಮ ನಾವು. ಹೌದೇ ನಿಂಗಕ್ಕಯ್ಯ, ಇವತ್ತಾಯ್ತು ವೈಕುಂಠ ಏಕಾದಶಿನೇ? ನನಗೆ ಗೊತ್ತೇ ಇಲ್ಲ ಕಣ್ ನಿಂಗಕ್ಕಯ್ಯ. ನಾವು ಎಂದು ಮಾಡಿದ್ವಿ ನಿಂಗಕ್ಕಯ್ಯ, ಅವೆಲ್ಲ ನಮ್ಗೆ ಎಲ್ಲಿ ಗೊತ್ತಿತ್ತು? ನಮ್ಮ ಮನೆಗೆ ಒಯ್ದಾಳಮ್ಮ ಸೊಸೆ, ಅವಳಿಗೆ ಯಾಕೆ ತಿಳಿತೈತೆ ತಿಳಿಯಲ್ವ ಏನು ಕತೆನ ಯಾತು ಗೊತ್ತಾಗಲ್ಲ. 7 ಗಂಟೆಗೆ ಎದ್ದಿದ್ದಾಳೆ, 7 ಗಂಟೆಗೆ ಎದ್ದು ಬಾಗಿಲು ಗುಡಿಸ್ತಿದ್ಲು. ನಾನು ಇತ್ತ ಬಂದೆ, ಇತ್ತ ಹೊರಗಡೆ ಹೋಗಿದ್ದೆ, ಹಂಗೆ ಇತ್ತಾಗೆ ಬಂದೆ. ಅಯ್ಯೋ ಕುಕ್ಕಳೆ ಬಾರಿ ಗಿರ್ಜಿ, ನಾವು ಇನ್ನೆಲ್ಲಿ ಮಾಡಿದ್ವಿ ಇಂಥವೆಲ್ಲನ, ನಮಗೇನು ಗೊತ್ತಿಲ್ಲ. ಅವಳೆ ನಮ್ಮ ಸೊಸೆ ಹೇಳಿಳು, ಅದಕ್ಕೆ ಇನ್ನೇನು ಮತ್ತೆ ಅವಳು ಹೇಳಿದ್ಮೇಲೆ ನಾವೇನು ಬೇಡ ಅನ್ಬೇಕಾಗುತ್ತೆ ನಮ್ಮ ದೇವ್ರಿಂದ ಮಾಡ್ಬೇಕಂದ್ರೆ. ನನ್ನ ಸೊಸೆನೇ ಎದ್ದೆಲ್ಲ ಬೆಳಗ್ಗೆನೇ ಅಂಡ ಒಲೆ ಗುರಾಕಿದ್ಲು, ನಾನು ಬಾಗಿಲೆಲ್ಲ ಗುಡಿಸ್ದೆ, ಅವಳು ಒಳಗಿಂದ ಎಲ್ಲ ಒರೆಸ್ಕೆ ಬಂದು ಇನ್ನೇನು ನೀರು ಕಾದ್ವು, ಒಬ್ಬೊಬ್ಬರೆಲ್ಲ ನೀರು ಹಾಕಿ ಬಂದ್ವಿ. ಎಲ್ಲನ ರಾತ್ರಿನೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಕ್ಕಿದ್ಲು ಒಟ್ಟುನು. ಇವಾಗ ಎದ್ದಾಗ ಎದ್ದು ದೀಪ ಹಚ್ಚಿ ಕಾಯಿ ಹೊಡಕಿ ದೇವ್ರ ಗುಡಿಗೆ ಹೋಗಿ, ತಿಮ್ಮಪ್ಪನ ಗುಡಿ ಐತಲ್ಲ ಅಲ್ಲಿ ಹೋಗಿ ಬಂದ್ವಿ ಎಲ್ಲರೂ ನೀರು ಹೊಯ್ಕೊಂಡು. ಅಯ್ಯೋ ನಿಂಗೆ ಇವೆಲ್ಲ ನಮ್ಗೆ ಎಲ್ಲಿ ನಡೆಸ್ತಿದ್ವಿ ಹೇಳು ನಾವು ಅವೆಲ್ಲನ? ನಮಗೆ ಯಾವಾಗೇನು ವೈಕುಂಠ ಏಕಾದಶಿ ಎಂಬುದು ಗೊತ್ತಿಲ್ಲ, ಯಾತು ಅಂಬುದು ಗೊತ್ತಿಲ್ಲ ನಮಗೇನು. ಇವಾಗ ನಾರು ಎಲ್ಲನ ಹೇಳ್ತಾರಮ್ಮ, ವೈಕುಂಠ ಏಕಾದಶಿ ಮಾಡಬೇಕು, ಸಂಕ್ರಾಂತಿ ಮಾಡ್ಬೇಕು, ಶಿವರಾತ್ರಿ ಮಾಡ್ಬೇಕು ಅಂತಂದು. ನಮ್ಮಲ್ಲಿ ಕಡೆ ನಮ್ಮ ಊರಾಗೆಲ್ಲನ ಬರೀ ಇದೊಂದೇ ಯುಗಾದಿ ಹಬ್ಬ ಒಂದು, ಮಾರನೇ ಹಬ್ಬ ಒಂದು, ಇವೆರಡೇ ಹಬ್ಬ ಅಮ್ಮ ಮಾಡ್ತಿದ್ದು. ಇವಾಗನಾರು ಏನಿಲ್ಲ, ಒಂದು ಅಮಾಸೆ ಬರೋಕ್ಕಿಲ್ಲ, ಒಂದು ಪೌರ್ಣಮಿ ಬರೋಕ್ಕಿಲ್ಲ, ಭೀಮ್ನ ಅಮಾಸೆ ಅಂತಂದು ಯಾತೈತ್ರವ ಒಟ್ಟಿಗೆ ಪೂಜೆ ಮಾಡ್ತಾರೆ ಸುಮ್ಮನೆ ಹಂಗೆ ಈಗ ಹೆಣ್ಮಕ್ಳು ಅಂತಂದು. ಅಯ್ಯೋ ಕಣಿ ಗಿರ್ಜಿ, ಇವಾಗ ಹಂಗೆ ಕಣಿ, ಈಗ ಎಲ್ಲನ ಬರೀ ಪೂಜೆ ಪುನಸ್ಕಾರ ಅಂಬದೇನೇ ಬರೀ ಬೆಳಗ್ಗೆ ಸಂಜೆವರೆಗೂ ಇವಾಗ ಬರೀ ಅದೇ ಪೂಜೆ ಮಾಡ್ತೀನಿ, ನಾನು ಅಡುಗೆ ಮಾಡ್ತೀನಿ, ಮನೆ ಬಟ್ಟೆ ಒಗಿತೀನಿ, ನೆಲ ಒರೆಸ್ತೀನಿ, ಹುಡುಗರನ್ನ ಸ್ಕೂಲಿಗೆ ಕಳಿಸ್ತೀನಿ ಅಂತಂದು ಬರೀ ಇವೇ. ಇವಾಗ ನಾವು ಹುಡುಗಿಯರವು ಬರೀ ಇವೇನೆ, ಬದುಕಿಗಲ್ಲ ಬಾಳ್ಗಲ್ಲ ಇವ್ರವು ಹುಡುಗಿಯರವು. ಆಗಲೇ ಗಂಗಿನೂ ಬಂದ್ಲು, ಬಾರೇ ಗಂಗಮ್ಮ ಕುಕ್ಕ. ಹ್ಞೂ ಕಣ್ಣಿನ ಕೈಯ, ಅದು ನಿಜನೇ, ನಮ್ಮದು ಮನೆಗಿರೋದು ಅದೇನಿ. ಹ್ಞೂ, ಹೊಲ್ತಕ್ ಬಾ ಅಂತಂದರೆ ಬುತ್ತಿ ಹೊತ್ಕೊಂಡು, ಹ್ಞೂ ಇಲ್ಲ ನನಗೆ ಮನೆಗೆ ಬದುಕೈತೆ ಅಂತೈತಿ, ನಾನೇ ಬಂದು ತಗೊಂಡು ಹೋಗ್ಬೇಕು. ಯಾರೋ ಕೂಲಿಯರ್ ಬಂದರು ನಾವೇ ಹೋದ್ರೂ ಯಾತಕ್ಕೆ ಬಂದಿದ್ದಲ್ಲ ಅದು. ಬೇರೆ ಅದಾಯಿಂದ 11 ಗಂಟೆ ಆಗುತ್ತೆ ಆಯ್ತಾ ತಿಂಡಿ ಮಾಡಿ ಅಡುಗೆ ಮಾಡತ್ತಲ್ಕೆ. ತಿರ್ಗಿ ಹುಡುಗ ಉಣಿಸ್ತೀನಿ, ತಿನ್ನಿಸ್ತೀನಿ, ಬಳಸ್ತೀನಿ ಎಂಬತ್ತಲ್ಕೆ ಉಂಡು ನೀರೈದು ಮನಸ್ತೀನಿ ಅನ್ನೋದಕ್ಕೆ 1 ಗಂಟೆ ಆಗುತ್ತೆ. ತಿರ್ಗಿ ಇತ್ಕೊಂಡು ತಿರ್ಗಿ ಅಲ್ಲಿ 3 ಗಂಟೆ 4 ಗಂಟೆ ಕಾಪಿ ಬೈಕ್ ಮಾಡ್ತಾಳೆ ಆಡೋದಕ್ಕೆ. ಗಿರ್ಜಾಜಿ ಯಾರ್ದು ಹಂಗೆ ಹೇಳುತ್ತಿ? ಅಯ್ಯೋ, ಇನ್ಯಾರ್ದು ಹೇಳನಿ, ನಮ್ಮನೆಗೆ ಐತಲ್ಲ ದಂಡ್ಪಿಂಡ, ಅದ್ರದ್ದು ಹೇಳ್ತೀನಿ ನಾನು. ಅಯ್ಯೋ ಬಿಡು ಗಿರ್ಜಮ್ಮ, ಕಲ್ತ್ಕೊಂತಾರೆ ಅವರು ನಿಧಾನಕ್ಕೆ. ಅವಳನ್ನ ಚಿಕ್ಕ ವಯಸ್ಸಲ್ಲ ಪಾಪ, ಏನು ಗೊತ್ತಾಗಲ್ಲ ಹೇಳು. ನಮ್ಮಳಗಂದ್ರೆ ಯಾರನ್ನೇ ಸ್ವಲ್ಪ ಎಲ್ಲ ತಿಳ್ಕೊಂಡವಳೆ, ಅದರಿಂದಾಗಿ ಗೊತ್ತಾಗುತ್ತೆ ಯಾವಾಗ ಏನು ಬರ್ತೈತೆ ಮಾಡ್ಬೇಕಂಬೋದು ಗೊತ್ತಾಗುತ್ತೆ ಸ್ವಲ್ಪ. ಅವಳಿಗೂ ಸರಿಯಾಗುತ್ತೆ ಹೇಳು. ಅವಳು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಂಡ್ರಲ್ಲ, ಅದರಿಂದ ಗೊತ್ತಾಗಲ್ಲ ಅಷ್ಟೇನೆ. ಅಯ್ಯೋ ಏನೋ ಬಿಡ ನಿಂಗೆ ಕಯ್ಯ, ನಿನ್ನಷ್ಟು ನಾವು ಅದೃಷ್ಟ ಮಾಡ್ಕೊ ಬಂದಿಲ್ಲ. ನಿನ್ನಂಥ ಸೊಸೆ ಸಿಗಕ್ಕೆ, ಮಗ ಸಿಗಕ್ಕಾಗಲಿ, ನಿನ್ನಂಥ ಗಂಡ ಸಿಗಕ್ಕಾಗಲಿ, ಏನೇ ಅಂದರೂ ನಿನ್ನಷ್ಟು ಅದೃಷ್ಟ ಪಡ್ಕೊ ಬಂದಿಲ್ಲ ನಾವು. ಅಯ್ಯೋ ಗಿರ್ಜಾಜಿ, ಯಾಕೆ ಹಂಗಂತೀಯ? ಏನೋ ನಿಂಗಕ್ಕ ಏನೋ ನಾಲ್ಕು ಟೈಮ್ ಉಂಬುತ್ತೆ, ನೀನೇನು ಒನ್ ಟೈಮ್ ಉಂಬ್ತೀಯ? ನೀನು ಮೂರು ಟೈಮ್ ಉಂಬ್ತೀಯ, ಅವರು ಮೂರು ಟೈಮ್ ಉಂಬ್ತಾರೆ. ಅದ್ರಾಗ ಏನೈತೆ? ಇದ್ದಿದ್ರಲ್ಲೇ ಖುಷಿ ಪಡ್ಬೇಕಪ್ಪ. ಅದಿಲ್ಲ ಇದಿಲ್ಲ ಅಂತಂದು ಏನಯ್ಯ ಅಂತೀಯಲ್ಲ ನೀನು? ಯಾಕೆ ನಿನ್ನ ಮಗ ಚೆನ್ನಾಗಿ ನೋಡ್ಕೊಳಲ್ಲ, ನಿನ್ನ ಸೊಸೆ ಚೆನ್ನಾಗಿ ನೋಡ್ಕೊಳಲ್ವಾ? ಹಂಗೆ ಹೇಳ್ತೀಯ ನೀನು. ಯಾಕೆ ಗಿರ್ಜಮ್ಮ ಹಂಗಂತೀಯ? ಯಾಕೆ ನಿನ್ನ ಮಗ ನಿನ್ನ ಮಾತು ಕೇಳಲ್ಲ, ನಿನ್ನ ಸೊಸೆ ನಿನ್ನ ಮಾತು ಕೇಳಲ್ಲ, ನಿನ್ನ ಗಂಡನೇನು ಕೇಳಲ್ವ? ಎಲ್ಲಾರು ನೀನು ಹೇಳ್ದಂಗೆ ಕೇಳ್ತಾರಲ್ಲ ತಾಯಿ, ಇನ್ನೇನು ಬೇಕಾಯ್ತು? ಹಾಂ, ಹಂಗೆ ಬೇಜಾರದಿಂದ ಹೇಳ್ತೀಯ. ಅಯ್ಯೋ ಬಿಡ್ ನಿಂಗಕ್ಕಯ್ಯ, ಏನೇ ಇದ್ದಿದ್ದು. ಎಲ್ಲನೂ ಎಲ್ಲರ ತಗ ಹೇಳಿದರೆ ನಮ್ಮ ಕಷ್ಟ ಏನು ಪರಿಹಾರ ಆಗಲ್ಲ. ಅಯ್ಯೋ ಯಾಕೆ ಗಿರ್ಜಜ್ಜಿ ಹಂಗೆ ಮಾತಾಡ್ತೀಯ? ಅಯ್ಯೋ ಬಿಡೆ ಗಂಗಮ್ಮ, ಅದೆಲ್ಲ ಹೋದ್ರೆ ಹೋಗ್ಲಿ. ಇದು ನಿಂಗಕ್ಕ ಏಕಾದಶಿ ಅಂತಾರಲ್ಲ, ಅದು ಯಾಕೆ ಮಾಡೋದು? ಏ ನನಗವೆಲ್ಲ ಗೊತ್ತಿಲ್ಲ ಕಣಮ್ಮ ಗಿರ್ಜಮ್ಮ. ಯಾಕೆ ನಮ್ಮ ಸೊಸೆ ಹೇಳ್ತಿತ್ತು, ಶ್ರೀ ವಿಷ್ಣುನು ಇವತ್ತು ಸ್ವರ್ಗದ ಬಾಗಿಲು ತೆಗ್ದಿರುತ್ತಂತೆ, ಇವತ್ತು ಹೋಗಿ ಪೂಜೆ ಗೀಜೆ ಮಾಡ್ಕೊಂಡು ಉಪವಾಸ ಇದ್ದು ಭಕ್ತಿಯಿಂದ ಇದ್ದರೆ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪ ಕರ್ಮಗಳನ್ನೆಲ್ಲ ನಮಗೆ ಮುಕ್ತಿ ಸಿಗುತ್ತಂತೆ ಹಂಗಂತಂದು ಹೇಳಿದ್ಲು ಅಷ್ಟೇ ನಮ್ಮ ಸೊಸೆ. ಇನ್ನು ಯಾತೈತಿ ಹೇಳಿದ್ಲು. ನನಗಿಷ್ಟೇ ಅಮ್ಮ ನೆನಪಿರೋದು.
ಆಗಳಮ್ಮ ಹೆಂಗಸರೆಲ್ಲ ಒಂದೇ ತಕ್ಕ ಸೇರಿದ್ರ ಏನೋ ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದೀರಾ ಎಲ್ಲರೂ? ಓಸು ಆಸೆ ಕೆರೆ ಈಸೆ ಕೆರೆಲ್ಲ ಬಂದಿದ್ದೀರಲ್ಲಮ್ಮ, ಏನು ಸಮಾಚಾರ ಹಿಂಗೆ?
ಅಯ್ಯೋ ಯಾತಿಲ್ಲ ಬರ್ಕೊಂಡು ರಾಮಜ್ಜ. ಇವಾಗಂತೂ ಯಾತೋ ತೊಗರಿ ಗಿಡ, ಅಲಸಂದೆಕಾಯಿ, ಅವರೆಕಾಯಿ ಆಗ್ತಿಲ್ಲ, ಎಲ್ಲ ಬಿಡಿಸಿದೀವಿ ನಮ್ಮ ಹೊಲ್ದಾಗೆ. ಅದಕ್ಕೆ ಇನ್ನೇನು ಮಾಡೋಣ ಅಂತಂದು ಬದುಕಿರ್ಲಿಲ್ಲ, ಉಂಡು ಕುಕ್ಕೊಂಡಿದ್ವಿ. ಅದಕ್ಕೆ ಹಿಂಗೆ ಬಂದೆ ಇತ್ತಾಗೆ ಮಾತಾಡ್ತಾ ಕುಕ್ಕೊಂಡ್ರು ಯಾವ ಥರ ನಾನು ಕುಕ್ಕೊಂಡು ಕೇಳ್ತಾ ಕುಕ್ಕೊಂಡೆ ಅದಕ್ಕೇನೆ.
ಇಲ್ಲ ಕಣಮ್ಮ, ನಾನು ಸುಮ್ಮನೆ ಕೇಳಿದೆ, ಅದನ್ನೇನು ತಲೆ ಕೆಡಿಸ್ಕೊಬೇಡ ಬಿಡು, ನಾನು ಸುಮ್ಮನೆ ಕೇಳಿದೆ.
ಯಾತಜ್ಜ ಅಲ್ಲಿ 12:30 1 ಗಂಟೆ ಆತೇನ, ಅದಕ್ಕೆ ಸೀದಾ ಮಂತಕ್ಕೆ ಬಂದಿದ್ಯಾ ಹೊಲ್ದಾಗಿಂದಾನೆ ನೀರು ಪರಿಕ್ಕಿ. ಯಾತು ಮುದ್ದೆ ಪದ್ದೆ ನೋಡ್ಕೋಬೇಕೇನ ಮಧ್ಯಾಹ್ನಕ್ಕೆ ಕಾಫಿ ಟೀ, ಅದಕ್ಕೆ ಬಂದಿದ್ಯಲ್ಲನ.
ಅಯ್ಯೋ ಮತ್ತೆ ಇನ್ನೆಲ್ಲಿಗೆ ಹೋಗೋಣ, ಮಂತಕ್ಕೆ ಬರ್ದೆ ಇನ್ನೆಲ್ಲಿಗೆ ಹೋಗೋಣ ಹೇಳಿ ನೀನೇನೆ. ಇನ್ನೇನು ಆಲೆ 12:30 1 ಗಂಟೆ ಆಗೈತಲ್ಲ, ಒಂದಿಟ್ಟು ಹೊಟ್ಟಿಗೆ ಒಂದಿಟ್ಟು ಎತ್ತ ನೋಡ್ಕೊಂಡು ಒಂದಿಟ್ಟು ಕಾಫಿ ಟೀ ಕುಡ್ದು ಸಣ್ಣ ಹೊತ್ತು ಮನೆ ಕೇಳಿದ್ದು 3:30 ಹಿಂಗೆ ಕರೆಂಟ್ ಕೊಡ್ತಾರೆ. ಆವಾಗ ಹೋಗ ನೀರಿಕ್ಕಕ್ಕೆ ಅಂತಂದು ಬಂದಮ್ಮ. ಮತ್ತೆ ಇನ್ನೇನು ಮಾಡೋಣ, ಅಲ್ಲಿ ಹೇಳೋದು ಕುಕ್ಕಮ್ಮ, ನಾನು ಹೊಲ್ದಾಗ ಒಬ್ಬನೇನೆ, ನನಗೂ ರೋಸ್ಗೆ ಆಗುತ್ತೆ, ಅದಕ್ಕೆ ಬಂದೆ.
ಹ್ಞೂ ಹೋಗಲ್ಲಿ ಒಳಗೆ ಲಸ್ಮಕ್ಕ ಇದ್ದಾಳೆ, ಟಿವಿ ನೋಡ್ತಾ ಇದ್ದಾಳೆ, ನಾವು ಉತ್ತಾಳೆ ಹೋಗೋಳು ಉಂಬಕ್ಕೆ.
ಯಪ್ಪ, ಬದುಕಿಲ್ಲ ಅಂದರೆ ಬರೇನೆ ಅವ್ರಿವ್ರ ಮತ್ತೆ ಕುಕ್ಕೊಂಡು ಮಾತಾಡಿ ಕೈ ಕಾಲು ಗೊತ್ತಾಕಿ ಸಾಕಾದಂಗೆ ಆಗ್ತೈತೆ ಹಂಗೇನೆ. ಯಾತನ ಒಂದಿಟ್ಟು ಬದುಕಿದ್ರೆ ಚಂದ, ಹೊಲ್ದಕ್ಕೆ ಹೋಗಿ ಮನೆಗೆ ಹೋಗಿ ಹಿಂಗೆ ಮಾತಾಡ್ಕೊಂಬರೋಕೆ. ನನಗಂತೂ ಈ ಮನೆಗಿರೋದು ಬದುಕು ಮಾಡೋಕ್ಕಾಗಲ್ಲ. ಹೊಲ್ದಾಗಿರೋದು ಬೇಕಾದ್ರೆ ಏಟಾನಾಗ್ಲ ಮಾಡ್ತೀನಿ. ನನಗೆ ಈ ಮನೆಗಿರೋದು ಸಣ್ಣದು ಪುಟ್ಟದ್ದು ಮಾಡೋಕ್ಕಾಗಲ್ಲ ಅಂತ ನನಗಂತೂ. ಹ್ಞೂನೇ ಗಿರ್ಜಮ್ಮ, ನನಗೂ ಹಂಗೇನೆ. ನಾವು ವಯಸ್ಸಾಗೈತೆ ನಮ್ಗೆ, ಯಾತನ ಅರು ಮರುಗು ಅದು ಚಿಂತೆ ಇದು ಚಿಂತೆ ಅಂತಂದು ಒಂದು ಹಾಕ್ತೀವಿ, ಒಂದು ಬಿಡ್ತೀವಿ, ಒಂದು ಹೆಚ್ಚಾಕ್ತೀವಿ. ಅವು ಉಂಬ್ತವೆ, ಉಂಬದೇನ ಅವು 3 ದಿನ ಆದರೂ ಮರೆಯಲ್ಲ, ಅದನ್ನೇ ಅಂಗಿಸ್ತವೆ. ಅದಕ್ಕೆ ಸುಮ್ಮನೆ ನಾನು ಅಷ್ಟೇನೆ ಅಡುಗೆ ಮನೆ ಕಡೆಗೆ ಹೋಗಲ್ಲ. ಎಲ್ಲ ನನ್ನ ಸೊಸೆನ ಮಾಡ್ಕೊಂಬತ್ ಪಾಪ. ಯಾತನ ಹಿಂಗೆ ತರಕಾರಿ ಪರ್ಕಾರಿ ಹೆಚ್ಚ್ಕೊಡ್ತೀನಿ, ಕಾಳು ಪಾಳು ಸುಲ್ ಕೊಡ್ತೀನಿ, ಮಾಡ್ಕೊಂತಾಳೆ ಅವಳೇನೆ. ಮಾಡ್ದಲ್ಲ ಯಾತನ ಇದ್ರೂ ಮಾಡ್ತೀನಿ ನಾನೇನು, ಅದೇನಿಲ್ಲ. ಅಕ್ಕಿ ರಾಗಿ ಇಂಥವೆಲ್ಲ ಮಾಡ್ಕೊಡ್ತೀನಿ. ನಮ್ಮ ಮನೆಗೆ ಮಾಡ್ತಾಳೆ, ಅದೇ ಸಿಟ್ರು ಮುಟ್ರು ಅನ್ಕೊಂಡು ಗೊಣ್ಗುಟ್ಕೊಂಡು ಮಾಡ್ತಾಳೆ. ಅಯ್ಯೋ ದೇವ್ರಿ, ಆಗ್ಲಿಂದನೂ ಗಿರ್ಜಮ್ಮನು ಗಂಗಮ್ಮನು ನಾನು ನೋಡು ಬರೀ ನೆಲದ ಕುಂಡಿಸಿ ನಾನು ಸ್ಯಾಪೆ ಮೇಲೆ ಕೂತ್ಕೊಂಡಿದ್ದೀನಿ ಅಚ್ಚುಕಟ್ಟಾಗಿ. ಅಯ್ಯೋ ಇರಲಿ ಬಿಡಿ ನಿಂಗಜ್ಜಿ, ಇನ್ನೇನು ಹೋಗ್ತೀವಲ್ಲ ನಾವಿನ್ನೇನು ಏಳತ್ತಿರ್ತೀವಿ. ಚೆನ್ನಾಗೈತಿ, ಇಲ್ಲೇ ಏನಾಗೈತೆ ನೋಡು, ಆದಂಗೆ ಐತಿ, ಹುಲ್ಲು ಬೆಳೆದೈತೆ ಇಲ್ಲಿ, ಮಣ್ಣು ಹಸ್ನಾಗೈತಿ, ಚಂದಕೈತಿ. ಏನಾಗೈತೆ ಹೇಳೋದಕ್ಕೆ. ಸರಿ ನಿಂಗಜ್ಜಿ, ನಾ ಇನ್ನು ಬರ್ತೀನಿ. ಹಿಂಗೆ ಒಂದಿಟ್ಟು ಹೊರಕ್ಕೆ ಬಂದು ಹಿಂಗೆ ಮಾತಾಡಿದ್ರೆ ಅರ್ಥ ನಾನು ಒಂದಿಟ್ಟು ಬೇಜಾರು ಹೋದಂಗೆ ಆಗುತ್ತೆ. ಮನೆಗೆ ಇದ್ರೆ ಹಿಂಗೇನೆ ತಲೆ ಕೆಟ್ಟೋದಂಗೆ ಆಗುತ್ತೆ ಹಂಗೆ. ಹ್ಞೂ ಸರಿ ಆತಮ್ಮ, ನಾನು ಅಡ್ಕೆಲೆ ಒಂದಿಟ್ಟು ಬಾಯಿ ಕಿಕ್ಕೊಂಡಿದ್ದೀನಿ, ಎಲ್ಲ ಹೋಗ್ತು. ನಾನು ಒಂದಿಟ್ಟು ಉಂಡು ಆತಗೆ ತೋಟ ತಕನ ಹೋಗಿ ಬರ್ತೀನಿ, ಗರಿ ಸಿಕ್ಕ ಬರ್ತೀನಿ ಹೋಗಿ.
ಹ್ಞೂ ಸರಿ ಆಯ್ತಮ್ಮ, ನಾನು ಬರ್ತೀನಿ. ಏನಾಯ್ತು? ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.